ಸೆಪ್ಟೆಂಬರ್ ಮೊದಲನೇ ಭಾನುವಾರ ತುಮಕೂರು ಸಹಜ ಕೃಷಿ ಬಳಗದಿಂದ ಅಚ್ಚರಿ ಗಡಿಗೆ ನಡೆಯಿತು. ಹೇಗೆ ನಡೆಯಿತು ಅಂತ ನೋಡೋಣ ಬನ್ನಿ.
ಮಹೇಶ್ ಅಂತ, Ammanaghatta ಗ್ರಾಮ, Gubbi taluk, Tumkur ಜಿಲ್ಲೆ. ಈ ದಿವಸ ನಾವು ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಇದು ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಪರಿಸರ ಪೂರ್ವವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಈ ಆಧುನಿಕ ಜೀವ ಆಧುನಿಕ ಯುಗದಲ್ಲಿ ನಾವು ಅನೇಕ ಒಂದು ಮಾರ್ಪಾಡುಗಳನ್ನು ಮಾಡ್ಕೊಂಡಿದ್ದೀವಿ. ಆದರೆ ಪರಿಸರ ಪೂರಕವಾಗಿಲ್ಲ ಮತ್ತು ಅದು ನಿಸರ್ಗದತ್ತವಾಗಿಲ್ಲ. ಅದಕ್ಕೆ ನಾವೆಲ್ಲ ಬಿಟ್ಟು ನಾವು ಬದುಕ್ತಾ ಇದ್ದೀವಲ್ಲ ಅಂತೇಳಿ ಒಂದು ಹೊಸ ಪ್ರಯೋಗ. ಅಂದರೆ ಇದು ಹಳೆ ಕಾಲದಲ್ಲಿ ಏನು ಯಾವ ಥರ ಬದುಕ್ತಿದ್ರು, ಅದು ಒಂದು ಕೂಡ ಹಳೆ ಕಾಲದಲ್ಲಿ ಬದುಕ್ತಕ್ಕಂಥದ್ದು ಒಂದು ಕೂಡ ವೈಜ್ಞಾನಿಕವಾಗಿ ಇರ್ತಕ್ಕಂಥದ್ದು ಒಂದು ಜೀವನದ ಮೌಲ್ಯ ಇತ್ತು. ಇವಾಗ ನಾವು ರಾಸಾಯನಿಕಗಳ ಬಳಕೆ ಯಾವ ಥರ ನಾವು ಬಿಟ್ಟು ಬದುಕೋದು ಇವತ್ತಿನ ಕಾರ್ಯಕ್ರಮದಲ್ಲಿ, ಮತ್ತು ರಾಸಾಯನಿಕ ಕೃಷಿ ಬಿಟ್ಟು ಯಾವ ಥರ ನಾವು ಸಹಜ ಕೃಷಿ, ನೈಸರ್ಗಿಕ ಕೃಷಿ ಅಳವಡಿಸ್ಕೊಳೋದು, ಇದನ್ನು ನಾವು ಪ್ರಾಯೋಗಿಕವಾಗಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಹೇಳಿ ನೀವು ಅವತ್ತು ಕುಟುಂಬ ಸಮೇತ ಬನ್ನಿ ಅಂತ ಹೇಳಿ ಅವ್ರ ಮನೆಯಿಂದ ವೈವಿಧ್ಯತೆ ಇರ್ತಕ್ಕಂಥ ಆಹಾರಗಳ ಪದಾರ್ಥಗಳನ್ನು, ಸಾವಯವ ಪದಾರ್ಥಗಳನ್ನು ಇಲ್ಲಿ ತಯಾರಿಸ್ಕೊಂಡು ಬಂದು ಎಲ್ಲರೂ ಹಂಚ್ಕೊಂಡು ತಿಂತಿರ್ತಕ್ಕಂಥ ಒಂದು ವೈವಿಧ್ಯತೆಯನ್ನು ಮಾಡಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಮಹೇಶ್ ಅವರ ಮಣ್ಣಿನ ಮನೆ ಬಹಳ ಆಕರ್ಷಕವಾಗಿ ಕಾಣುತ್ತಿತ್ತು.
ಆಮೇಲೆ ಈ ಮನೆಯಲ್ಲಿ ಒಂದು ಸ್ವಲ್ಪ ಬೇಸಿಗೆನಲ್ಲಿ ತಣ್ಣಗಿರುತ್ತೆ, ಚಳಿಗಾಲದಲ್ಲೂ ಬಿಸಿ ಇರುತ್ತೆ. ಹೊರಗಡೆ ಇದು ಗೋಡೆ ವಿಶೇಷ ಏನು ಅಂದರೆ ಮಣ್ಣಿಂದು ಹೊರಗಡೆಯಿಂದ ಬರ್ತಕ್ಕಂಥ ಬಿಸಿನ ಅವಾಯ್ಡ್ ಮಾಡುತ್ತೆ. ಆಮೇಲೆ ಚಳಿಗಾಲದಲ್ಲಿ ಹೊರಗಡೆಯಿಂದ ಬರ್ತಕ್ಕಂಥ ಇದು ಚಳಿನ ಅವಾಯ್ಡ್ ಮಾಡುತ್ತೆ. ಮೇಲ್ಗಡೆ ಮಾತ್ರ ಚಳಿ ಮತ್ತು ಬಿಸಿಲು ಬರುತ್ತೆ ಅಷ್ಟೇ. ನಾವು ನಾವು ಇದಕ್ಕೆ ಅಟ್ಟ ಮಾಡಿಕೊಂಡ್ರೆ ತುಂಬ ತಣ್ಣಗಿರುತ್ತೆ ಯಾವಾಗಲೂ. ಇದರಲ್ಲಿ ಒಂದು ಪರೀಕ್ಷೆ ಮಾಡಿದ್ವಿ. ಇವತ್ತು ನಾವು ಮಧ್ಯಾಹ್ನನ ಏನೋ ಚಟ್ನಿ ಮಾಡಿದ್ದು, ನಾಳೆ ಬೆಳಗ್ಗೆನ ಇತ್ತು. ಅಂದರೆ ಅದು ರುಬ್ಬಿದ್ದು ಗುಂಡ್ಕಲ್ಲಲ್ಲಿ. ಅಲ್ಲಿ ಗುಂಡ್ಕಲ್ಲ ರುಬ್ಬಿದ್ದಕ್ಕೆ ಈ ಮನೆಯಲ್ಲಿ ಇಟ್ಟಿದ್ದಕ್ಕೆ ನಾಳೆ ಮಧ್ಯಾಹ್ನದವರೆಗೂ ಚಟ್ನಿ ತಿಂದಿದ್ದಾರೆ, ಆಳಿಸಿಲ್ಲ.
ಈ ಕಾರ್ಯಕ್ರಮಕ್ಕೆ ಮಡಿಕೆ ಮಾಡುವವರನ್ನು ಕರೆಸಲಾಗಿತ್ತು. ಇದು ತುಂಬ ನೋಡಲು ಚೆನ್ನಾಗಿತ್ತು ಹಾಗೂ ಪ್ರತಿಯೊಬ್ಬರನ್ನು ಆಕರ್ಷಿಸುತ್ತಿತ್ತು. ಕಾರ್ಯಕ್ರಮಕ್ಕೆ ಪ್ರಮುಖ ಅತಿಥಿಯಾಗಿ ಬಂದಿದ್ದವರು ಶ್ರೀ ರಾಘವ ಅವರು, Aikanthika. ಇವರು ನಮ್ಮ ಕರೆಗೆ ಓಗೊಟ್ಟು ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವರ ಮಾತನ್ನು ಕೇಳೋಣ.
ಎಲ್ಲ ಪ್ರಾಣಿ ಪಕ್ಷಿಗಳು ಆರಾಮಾಗಿ ಅಡ್ಡಾಡ್ಕೊಂತ ನೆಮ್ಮದಿಯಿಂದ ಜೀವನ ಮಾಡಕತ್ತಾವಂತ ನನ್ನ ಅನಿಸಿಕೆ. ಎಷ್ಟೋ ಶ್ರೀಮಂತರು ಬಂದು ಈ ಭೂಮಿ ಮೇಲೆ ಹೋಗಿದ್ದಾರೆ, ಹೋಗಬೇಕಾದ್ರೆ ಏನೂ ಹೊತ್ಕೊಂಡು ಹೋಗಿಲ್ಲ. ಅಥವಾ ಅವರು ಮುಂದಿನ ಪೀಳಿಗೆನೆ ಅನುಭವಿಸ್ತಾರ ಅನ್ನೋ ಗ್ಯಾರಂಟಿ ಐತ್ರ ಆಗ್ತಾ ಇದೆ ನಂಗೆ.
ಇಲ್ಲ ಸರ್, ಇಲ್ಲ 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 ಸರ್, ಇಲ್ಲ ಸರ್.
ಮತ್ತೆ ಅದು ಯಾರ ಪಾಲು? ಮತ್ತೆ ಏನ್ ಕೂಡಿಡಾಕತ್ತೀರಿ? ಯಾರಿಗೋಸ್ಕರ ಕೂಡಿಡಾಕತ್ತೀರಿ? ಆ ಕೂಡಿಟ್ಟಿರೋದು ಯಾರ ಪಾಲು?
ಆದ್ರೆ ಆಸೆ ಅನ್ನೋದು ತಪ್ಪಲ್ವಲ್ಲ,
ತಿನ್ನೋರ್ ಪಾಲು ಸರ್.
ಹಾ,
ಆಸೆ ತಪ್ಪಲ್ವಲ್ಲ ಅದು.
ಅಲ್ಲ, ನೀವು ಅನುಭವಿಸಂಗಿಲ್ಲ.
ಅನುಭವಿಸ್ತಾ ಇದ್ರು ಆಸೆ ಇದ್ದೇ ಇರುತ್ತೆ.
ನಿಮ್ಮ ನಿಮ್ಮ ಮುಂದಿನ ಪೀಳಿಗೆ ಅನುಭವಿಸ್ತಾರ ಅನ್ನೋ ಗ್ಯಾರಂಟಿ ಇಲ್ಲ.
ಇಲ್ಲ.
ಮತ್ತದು ಯಾರ್ದೋ ಪಾಲು, ಮತ್ತೆ ಯಾವ್ದಕ್ಕೆ ಆಸೆ?
ಆಸೆ ಪೂರೈಕೆ ಮಾಡ್ಕೊಂತ ಹಿಂದೆ ದುಡಿಮೆ ಮಾಡ್ಕೊಂತ ಸಹಾಯ ಮಟ್ಟ ಮಾಡ್ತಾ ಇದ್ರೆ ಸುಖವಾಗಿರಕ್ ಸಾಧ್ಯನಾ? ನಿಮ್ಮ ಜೀವನದಲ್ಲಿ ಸಂತೋಷವಾಗಿದ್ದೀರಾ, ನೆಮ್ಮದಿಯಾಗಿದ್ದೀರಾ, ಸುಖವಾಗಿದ್ದೀರಾ ಇದ್ರೆ ಕೈ ಎತ್ತಿರಿ ಯಾರಾದ್ರೂ. ಈ ಮೂರು ಕೆಲಸ ಅಥವಾ ವರ್ಕ್ ಅಂತಂದ್ರೆ ದುಡ್ಡಿಗಾಗಿ ಮಾಡೋದು. ದುಡ್ಡಿಗಾಗಿ, ದುಡ್ಡು ಗಳಿಸ್ಲಿಕ್ಕಾಗಿ ಏನ್ ಕೆಲಸಗಳು ಮಾಡಕತ್ತೀರಿ ಅದನ್ನ ಕೆಲಸ ಅಂತಾರೆ. ನಾವು ನಮ್ಮ ಮನೆಯಲ್ಲಿ ಅಡಿಗೆ ಮಾಡಿ ಪಾತ್ರೆ ತೊಳೆದ್ರೆ ಅದು ಕೆಲಸ ಅಲ್ಲ, ಅದು ದಿನನಿತ್ಯದ ಚಟುವಟಿಕೆಗಳು. ದುಡ್ಡಿಗಾಗಿ ಮಾಡೋದು ಏನೈತಿ ಅದು ಕೆಲಸ. ವರ್ಕ್ ಅಂದ್ರೆ ಅದು. ಯಾವ ಪ್ರಾಣಿ ಪಕ್ಷಿಗಳಾದ್ರೂ ಮಾಡಕತ್ತವ.
ಆ ಬೇರು ಅಲ್ಲಿಗೆ ಬರುತ್ತೆ. ನೀರು ಮತ್ತೆ ಆಹಾರ ದಾಹ ಎಲ್ಲಿರುತ್ತೋ ಅದು ಹುಡುಗ ಹುಡುಕ ಪ್ರಯತ್ನ ಪಡುತ್ತೆ, ಅಲ್ಲಿ ಶೇಖರಣೆ ಆಗಿರುತ್ತೆ. ಅವಾಗ ಏನ್ ಮಾಡ್ತೀವಿ ನಾವು, ಅಡಿಕೆ ಒಂದೇ ಮಾಡಲ್ಲ, ಅಡಿಕೆಗೆ ಕಾಳುಮೆಣಸು ಆ ಬೇರು ಇಲ್ಲಿ ಬರುತ್ತೆ. ಮತ್ತೆ ಇಲ್ಲಿ ಪಕ್ಕದಲ್ಲಿ ಅರಿಶಿನ ಹಾಕ್ತೀವಿ, ಅದು ಬೇರೆ ಇಲ್ಲಿ ಬರುತ್ತೆ. ಮತ್ತೆ ಏಲಕ್ಕಿ ಹಾಕ್ತೀವಿ, ಆ ಬೇರು ಇಲ್ಲಿ ಬರುತ್ತೆ. ಮತ್ತೆ ಕಾಫಿ ಹಾಕ್ತೀವಿ, ಆ ಬೇರು ಎಲ್ಲ ಎಲ್ಲ ಒಂದೇ ಕಡೆ. ನಾವು ಅಡುಗೆ ಮನೆಯಲ್ಲಿ ಎಲ್ಲಿರುತ್ತೆ ಅಂದ್ರೆ ಟ್ರಂಚ್, ವಿ ಶೇಪ್ ಟ್ರಂಚ್, ಸಿಡಿ ಆಗ್ಬೋದು, ಮತ್ತೆ ಕಳೆ ಬಿದ್ದಿರೋದು ಗರಿ ಆಗ್ಬೋದು. ಯಾವುದೇ ಇಲ್ಲಿ ನಾವು ಬೆಂಕಿ ಇಕ್ಕೋದಾಗ್ಲಿ ಹೊರಗಡೆ ಹಾಕೋದಾಗ್ಲಿ ನಾವು ಯಾವುದೂ ಮಾಡಲ್ಲ. ಅವಾಗೇನಾಗುತ್ತೆ ನಮಗೆ, ಅಲ್ಲಿ ಹ್ಯೂಮಸ್ ಕ್ರಿಯೇಟ್ ಆಗಿ ವಾತಾವರಣದಲ್ಲಿ ಇರ್ತಕ್ಕಂಥ ನೀರನ್ನು ಶೇಖರಣೆ ಮಾಡ್ಕೊಳುತ್ತೆ. ಮತ್ತೆ ಎರೆಹುಳು ಉತ್ಪಾದನೆ ಜಾಸ್ತಿ ಆಗಿ, ಸೂಕ್ಷ್ಮ ಜೀವಾಣುಗಳು ಜಾಸ್ತಿ ಆಗಿ ಎರೆಹುಳು ಉತ್ಪತ್ತಿಯಾಗಿ ಪ್ರತಿ ದಿವಸ ಆರು ಅಡಿ ಉಳು ಮಾಡುತ್ತೆ ನಮ್ಮ ದೇಶೀಯ ಎರೆಹುಳು. ಮತ್ತೆ ಅಲ್ಲಿ ಏನು ಮಾಡುತ್ತೆ, ಟ್ವೆಂಟಿ ಫೋರ್ ಅವರ್ಸಲ್ಲಿ ಎನ್ ಪಿ ಕೆ ಅಂತ ಏನು ಕರಿತೀವಿ ಆ ಗೊಬ್ಬರ ನಾವು ಉತ್ಪತ್ತಿ ಮಾಡುತ್ತೆ. ಅಷ್ಟು ಕೆಲಸ ಅಷ್ಟು ಮಾಡುತ್ತೆ.
ಇಲ್ಲಿ ನೋಡ್ರಿ, ನಿಮ್ದು ಜಮೀನ್ ಫ್ಲಾಟ್ ಆಗಿರ್ಲಿ ಇಳಿಜಾರಿರ್ಲಿ ಟ್ರೆಂಚಿನ ಅವಶ್ಯಕತೆ ಐತಿ. ಈ ಈಗ ಇತ್ತೀಚಿನ ಮಳೆಗಳು ಎರಡು ತಿಂಗಳಲ್ಲಿ ಬೀಳೋದು ಎರಡು ತಾಸಿನಲ್ಲೂ ಬಂದು ಹೋಗ್ತಿದಾವು. ಈಗ ಒಂದು ಎರಡು ಮೂರು ವರ್ಷದಿಂದ ನಾನು ನೋಡಕತ್ತಿರಲಿಲ್ಲ. ನೀರು ಹೆಚ್ಚಿಗೆ ಆಗಿರೋದು ಎಲ್ಲಿ ಹೋಗ್ಬೇಕು? ಗಿಡಗಳೆಲ್ಲ ಏನಾಗ್ಬೇಕು?
ಭೂಮಿಲಿ ಹಿಂಗ್ಬೇಕು, ಭೂಮಿಲಿ ಹಿಂಗಬೇಕು.
ಅಲ್ಲ, ಗಿಡಗಳೆಲ್ಲ ಅದು ಉಸಿರಾಟ ಆಡ್ತಾವ, ಅದಕ್ಕೂ ಬೇಕು. ಇವು ಅದಕ್ಕೆ ನೀರು ಹೆಚ್ಚಿಗೆ ಆದ್ರೆ ಇಲ್ಲಿ ಮೇಲ್ ನೀರಿರಲ್ಲ, ಅಲ್ಲಿ ಹೋಗತ್ತೆ. ಇಲ್ಲಿ ತೊಂದರೆ ಆಗಲ್ಲ. ಇಲ್ಲಾಂದ್ರೆ ಈಗ ನಿಮ್ಗೆ ನೀರ್ ಬೇಕಂತಂದ್ರೆ ನಿಮ್ಮನ್ನ ನೀರ್ನಲ್ಲಿ ಹಿಂಗ ಒಳಗೆ ಹಾಕಿ ಹಿಂಗ್ ತೆಗೆದ್ರೆ ಹೆಂಗಿರುತ್ತೆ?
ದಾಹ ಹಿಂಗಲ್ಲ,
ಅಲ್ಲಲ್ಲ, ಹೆಂಗಿರುತ್ತೆ? ನೀರ್ ಬೇಕಂತ ಹಂಗ್ ಮಾಡ್ಬಾರ್ದಲ್ಲ. ಹಂಗಾಗಿ ನೀರು ಹೆಚ್ಚಿಗೆ ಆಗಿರೋದು ಕೂಡ ಆ ಕಡೆಗೆ ಹೋದ್ರೆ ಇವು ಉಸಿರಾಟ ಆಡೋಕ್ಕೆ ಸಾಧ್ಯ. ಈಗ ಈಗ ಇವ್ರು ಇನ್ನೂ ಡ್ರಿಪ್ ಅಲ್ಲಿ ಕೊಡೋದ್ರೆ ನೀರು ಡ್ರಿಪ್ ಅಲ್ಲಿ ಅಕಸ್ಮಾತ್ ನಿಮ್ಮ ಎಲ್ಲದ ಡ್ಯಾಮ್ ನೀರು ಆ ತರ ಹೆಚ್ಚಿನ ನೀರಿನ ಇದ್ರೆ ಬರೀ ಟ್ರೆಂಚಲ್ಲಿ ಹಾಸಿದ್ರೆ ಸಾಕು, ಇಲ್ಲೆಲ್ಲ ಕೊಡೋ ಅವಶ್ಯಕತೆ ಇಲ್ಲ.
ಡ್ರಿಪ್ಪಲ್ಲಿ ಹೌದು, ಟ್ರೆಂಚಲ್ಲಿ ಹಾಯಿಸ್ಕೋಬೋದು.
ಇಲ್ಲಿ ಅದು ಮಣ್ಣೆಲ್ಲ ಸ್ಪಂಜ್ ತರ ಆದ್ರೆ ಅಲ್ಲಿ ಹುಳ ಉಪ್ಪುಡಿ ಎಲ್ಲವೂ ಪೂರಾ ಅದು ಏನು ಚಕ್ರ ಇದೆಲ್ಲ ಅದೆಲ್ಲ ಶುರು ಆಕತ್ತೆ.
ಶ್ರೀ ಮಹೇಶ್ ಅವರು ಎಲ್ಲರೊಂದಿಗೆ ತಮ್ಮ ಕೃಷಿ ಅನುಭವಗಳನ್ನು ಹಂಚಿಕೊಂಡರು.
ಈಗ ಎಷ್ಟು ಪ್ರಾಮುಖ್ಯತೆ ಕೊಡ್ತೀನಿ ನಾನು, ದೇಹಕ್ಕೂ ಅಷ್ಟೇ ಕೊಡ್ತೀನಿ ನಾನು, ಗೊತ್ತಾಯ್ತಾ? ನೋಡಿ, ಮೂಸಂಬೆ ಮೂವತ್ತು ಕೆ ಜಿ ತೊಗೋಬೋದು. ಪ್ರತಿ ತೆಂಗು ನಾಲ್ಕರ ಮಧ್ಯೆ ಹಣ್ಣಿನ ಗಿಡ ಇದೆ, ಬೇರೆ ಬೇರೆದೆಲ್ಲ ಇದೆ. ನೋಡಿ, ಇದು ಈ ಸೀಬೆ, ಇದು ಪಕ್ಷಿ ತೊಗೊಂಬಂದು ಹಾಕಿರೋದು. ನೋಡಿ ಎಷ್ಟು ಪ್ರಕೃತಿನಲ್ಲಿದೆ. ಈಗ ತಿಂತಾಯ್ತು ಅದನ್ನೇ, ಅದೇ ತಿಂತಾಯ್ತು. ನಾನು ನೋಡಿದೆ ಕಡ್ದಾಕಣ ಅಂತ, ಆದರೆ ಚಂದ್ರ ಬಿಕ್ಕೆ ನಾನು ಎಲ್ಲೂ ಗಿಡನೇ ಇಲ್ಲ. ಈಗ ಕೆಂಪದ ಬಿಕ್ಕೆ ತಂದು ಹಾಕಿದೆ ನೋಡಿ ಅಲ್ವರ. ಅದಕ್ಕೆ ನಾವೇನು ಹೇಳೋದು, ವಿಡಿ ಸೈಡ್ ಹಾಕಿದ್ರೆ, ಕಳೆನಾಶಕ ಹೊಡೆದಿದ್ರೆ ನಮ್ಮ ತೋಟದಲ್ಲಿ ಇಷ್ಟು ಗಿಡ ಬೆಳೀತಿತ್ತ? ಯಾವುದು ಹಾಕಿರೋದಲ್ಲ, ಮಾವು ಹಾಕಿರೋದಲ್ಲ, ಇದು ಹಾಕಿರೋದಿಲ್ಲ. ಕೆಂಪದು ನಾನು ಚಂದ್ರ ಬಿಕ್ಕೆ ಅಂತ ಕರಿತೀನಿ, ನಮ್ಮ ಸ ನಮ್ಮ ಮಕ್ಕಳಲ್ಲಿ ತಿಂತಿದ್ವು. ಆ ಬಿಕ್ಕೆಯನ್ನು ಬಿಟ್ಟಿದೆ ನೋಡಿ, ಅದು ಪಕ್ಷಿ ತಂದು ಹಾಕಿರೋದು, ನಾನಲ್ಲ.
ಕೈ ತೋರಿಸಿ ಸರ್, ಕೈ ನಿಮ್ಮದು. ಈ ಕಾರ್ಯಕ್ರಮದಲ್ಲಿ ಪ್ರಮುಖ ಆಕರ್ಷಣೆಯಾಗಿ ಕಂಡುಬಂದದ್ದು ಅಚ್ಚರಿಗಡಿಗೆ, ಇಂಗ್ಲೀಷ್ನಲ್ಲಿ ಪಾಟ್ಲಕ್ ಅಂತ ಕರೀತಾರೆ. ಇಲ್ಲಿ ಸುಮಾರು ಜನರು ಅವರ ಮನೆಯಲ್ಲಿ ಸಾವಯವ ರೀತಿಯಲ್ಲಿ ಬೆಳೆದಂತಹ ಉತ್ಪನ್ನಗಳಿಂದ ತಯಾರಿಸಿದ ಅಡುಗೆಯನ್ನು ಮಾಡಿಕೊಂಡು ಬಂದಿದ್ದರು. ಇದು ಬಹಳ ಶುಚಿಯಾಗಿತ್ತು ಮತ್ತು ಬಹಳ ರುಚಿಕರವಾಗಿತ್ತು. ಈ ಸಾವಯವ ಆಹಾರವನ್ನು ತಿನ್ನಲು ಖಂಡಿತ ಪುಣ್ಯ ಮಾಡಿರಲೇಬೇಕು. ಹಾಗೆಯೇ ಪ್ರತಿಯೊಬ್ಬರೂ ಪಂಕ್ತಿಯಲ್ಲಿ ಕೂತು ತಮ್ಮ ತಮ್ಮ ಎಲೆಯೊಂದಿಗೆ ರೆಡಿಯಾಗಿದ್ದರು. ಮೊದಲನೇ ಪಂಕ್ತಿಯಲ್ಲಿ ಎಲ್ಲರಿಗೂ ಆಹಾರವನ್ನು ಬಡಿಸಿದ ನಂತರ ನಾವು ಪ್ರಾರ್ಥನೆಯೊಂದಿಗೆ ಆಹಾರವನ್ನು ತಿನ್ನಲು ಶುರು ಮಾಡಿದೆವು.
ॐ तत्सत्। ಶ್ರೀಗುರುಭ್ಯೋ ನಮಃ. ಹರಿಃ ಓಂ ತತ್ಸತ್. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಭಿಕ್ಷಾಂ ದೇಹಿ ಚ ಪಾರ್ವತಿ.
ಪ್ರತಿಯೊಬ್ಬರ ಎಲೆಯಲ್ಲಿಯೂ ಮೂವತ್ತಕ್ಕಿಂತ ಹೆಚ್ಚಿನ ಪದಾರ್ಥಗಳು ಇದ್ದದ್ದು ಆಕರ್ಷಣೆ. ಈ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಎಂದರೆ ಚೌಕಾಬಾರ ಪದ್ಧತಿಯಲ್ಲಿ ಹೇಗೆ ನಾವು ತರಕಾರಿಗಳನ್ನು ಬೆಳೆಸಿಕೊಳ್ಳಬೇಕು ಹಾಗೂ ನಮಗೆ ಬೇಕಾಗುವಂತಹ ಪ್ರತಿಯೊಂದು ಸೊಪ್ಪು ತರಕಾರಿಗಳನ್ನು ವಿಷಮುಕ್ತವಾಗಿ, ಯಾವುದೇ ಕೆಮಿಕಲ್ ಇಲ್ಲದೆ ಹಾಗೂ ನಾವು ಸಹಜವಾಗಿ ಹೇಗೆ ಬೆಳೆಸಬೇಕು ಎಂಬುದಾಗಿತ್ತು. ಜನರು ಬಹಳ ಉತ್ಸುಕತೆಯಿಂದ ಈ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದರು ಹಾಗೂ ಸಾಕಷ್ಟನ್ನು ಕಲಿತುಕೊಂಡರು. ಕಾರ್ಯಕ್ರಮದಲ್ಲಿ ಕೊನೆಗೆ ಉಳಿದಿದ್ದಂತಹ ಎಲ್ಲ ಸ್ನೇಹಿತರು ಸೇರಿಕೊಂಡು ಒಂದು ಉತ್ತಮ ಗ್ರೂಪ್ ಫೋಟೋ ತೆಗೆದುಕೊಂಡೆವು ಹಾಗೂ ವಿಡಿಯೋ ಸಹ ತೆಗೆದುಕೊಂಡೆವು. ಮುಂದಿನ ಕಾರ್ಯಕ್ರಮವನ್ನು ಹೇಗೆ ನಡೆಸಬೇಕು ಎಂಬುದನ್ನು ಕೂಡ ಚರ್ಚಿಸಲಾಯಿತು.
ಇದೇ ಮುಖ್ಯ ಹೊರತು ಎಲ್ಲ ಗೆಡ್ಡೆ ಕಾಳು.
ಧನ್ಯವಾದಗಳು.